ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ರು ಹೇಗಿದ್ದೀರಾ? Welcome to Savitha Samaja in Kannada. ಇವತ್ತೇನಪ್ಪ ವಿಷಯ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ ಇಂಗ್ಲಿಷ್.
ಇವತ್ತು ನಾವು ಎಲ್ಲಪ್ಪ ಬಂದಿದೀವಿ ಅಂದ್ರೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹಿಂದೂ ಮಿಲಿಟರಿ ಹೋಟೆಲ್ ಬಂದಿದೀವಿ. ಬನ್ನಿ ಒಳಗಡೆ ಹೋಗಿ ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ಪ್ರೈಸ್ ಎಲ್ಲ ಹೆಂಗಿದೆ ಅಂತ ನಿಮ್ಗೂ ತಿಳಿಸೋಣ. ಬನ್ನಿ ಒಳಗಡೆ ಹೋಗೋಣ.
ಆಹಾ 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 ಆಹಾ.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹಿಂದೂ ಮಿಲಿಟರಿ ಹೋಟೆಲ್ ನಾವು ತಗೊಂಡಿರೋದು ಫಸ್ಟ್ ಮಲ್ಲಿಗೆ ಇಡ್ಲಿ ಕಾಲ್ ಸೂಪ್ ಜೊತೆ. ಆಕ್ಚುಲಿ ಇವರು ಮಿಲಿಟರಿ ಹೋಟೆಲ್ ಏನ್ ಫೇಮಸ್ ಅಂದ್ರೆ ಡೈಲಿ ನಿಮ್ಗೆ ಮಲ್ಲಿಗೆ ಇಡ್ಲಿ ವಿತ್ ಕಾಲ್ ಸೂಪ್ ಸಿಕ್ಕೇ ಸಿಗುತ್ತೆ. ಆಕ್ಚುಲಿ ಬೇರೆ ಮಿಲಿಟರಿ ಹೋಟೆಲ್ ಏನಂದ್ರೆ ಅಪರೂಪ, ಅಂದ್ರೆ ಮಂಗಳವಾರ ಇಲ್ಲ ಭಾನುವಾರ ಇಲ್ಲ ಶುಕ್ರವಾರ ಒಂದೊಂದ್ ದಿನ ಅಷ್ಟೇ ಸಿಗುತ್ತೆ. ಇವರಲ್ಲಿ ನೀವು ಪ್ರತಿ ದಿನ ಬಂದು ಕೇಳಿದ್ರು ಸಿಗುತ್ತೆ. ಸೀರಿಯಸ್ಲಿ ಬನ್ನಿ, ಸುಮ್ನೆ ಮಾತಾಡೋ ಬದಲು ಟ್ರೈ ಮಾಡ್ಬಿಡೋಣ ಹೆಂಗಿದೆ ಅಂತ. ಶೇರ್ವಾ ಜೊತೆ ಹಾಕೊಂಡು ಬೆಸ್ಟ್ ಕಾಂಬಿನೇಷನ್. ಅದಕ್ಕಿಂತ ಮುಂಚೆ ಕಾಲ್ ಸೂಪ್ ಜೊತೆ ತಿನ್ಬಿಡೋಣ, ಬೆಟರ್. ನಾನು ಆಕ್ಚುಲಿ ಯಾವತ್ತೂ ಕಾಲ್ ಸೂಪ್ ಜೊತೆ ಇಡ್ಲಿ ತಿಂದಿಲ್ಲ, ಮಲ್ಲಿಗೆ ಇಡ್ಲಿನ ಟ್ರೈ ಮಾಡೋಣ. ತುಂಬಾ ಸ್ಪೈಸಿ ಆಗಿದೆ, ಸೂಪ್ ಮಾತ್ರ ಖಡಕ್ ಆಗಿದೆ ಅಂತ ಹೇಳ್ಬೋದು. ಸಖತ್ತಾಗಿದೆ. ಕಾಲು ಬೆಂದಿದೆ ಇಲ್ಲೋ ನೋಡೋಣ ಫಸ್ಟ್ ಆಫ್ ಆಲ್. ಹಿಂಗೆ ಎತ್ಕೊಂಡು ಬೇಡ ತಗೊಂಬಿಡೋಣ. ಸಕ್ಕತ್ತಾಗಿ ಬಂದಿದೆ. ಮತ್ತೆ ನೋಡ್ಬೋದು ನೀವೇ, ಹಿಂಗೆ ಎಳೆದಿರೆ ಬರ್ತಾನೆ ಇದೆ. ಸೀರಿಯಸ್ ಸ್ಮೂತ್ ಆಗಿ ಬಂದ್ಬಿಡುತ್ತೆ ಹೀಗೆ. ಸಕ್ಕತ್ತಾಗೈತೆ. ನಾನು ಯಾವ ಹೋಟ್ಲಲ್ಲಿ ನೋಡಿಲ್ಲ ಸ್ನೇಹಿತರೆ, ಸೀರಿಯಸ್ಲಿ. ಅಂದ್ರೆ ಯಾವಲ್ಲೂ ಕಾಲು ಸೂಪು ಇಡ್ಲಿ ಆತರ ಎಲ್ಲೂ ಅಂದ್ರೆ ಎಲ್ಲೂ ಸಿಗಲ್ಲ. ನೀವೆಂತ ಎಷ್ಟು ಹೋಟ್ಲ್ ಹೋಗ್ತೀರಿ, ಇವ್ರ ಹೋಟ್ಲ್ ಇದೆ ಸ್ಪೆಷಲ್. ನೀವು ಬೆಳಗ್ಗೆ ಬಂದು ಕೇಳಿದ್ರೆ ಸಾಕು, 10:30ಗೆ ಸ್ಟಾರ್ಟ್ ಆಗುತ್ತೆ. 10:30 ಬಂದು ನೀವು ಕಾಲ್ ಸೂಪ್ ಇಡ್ಲಿ ಕಡೆ ರೆಡಿ ಇರುತ್ತೆ. ಯಾವ ತನ ಬನ್ನಿ ನೀವು, 100% ಕಾಲ್ ಸೂಪ್ ಇಡ್ಲಿ ಸಿಕ್ಕೇ ಸಿಗುತ್ತೆ ಇಲ್ಲಿ ನಿಮ್ಗೆ. ಸೂಪ್ ಒಂದ್ ಬೈಟ್ ಕುಡ್ಬಿಟ್ಟು ನೋಡೋಣ. ಗಂಟ್ಲು ನೋವು ಇದ್ದವ್ರು ಆರಾಮಾಗಿ ನೋವುತ್ತೆ, ಸೀರಿಯಸ್ಲಿ ಆತರ ಇದೆ. ಬರೀ ಸುಮ್ನೆ ಮಾತಾಡೋ ಬದಲು ಇನ್ನೊಂದ್ ಬೈಟ್ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಹೋಗೋಣ. ಈಗ ನಾವು ಬಂದು ನೆಕ್ಸ್ಟ್ ಚಿಕನ್ ಬಿರಿಯಾನಿ ತಗೊಂಡಿದೀವಿ. ಬನ್ನಿ ಟೇಸ್ಟ್ ಮಾಡೋಣ. ಹತ್ತತ್ರ ನಿಮ್ಗೆ ಒಂದು 3ರಿಂದ 4 ಪೀಸ್ ಏನೋ ಬರುತ್ತೆ. ಅದಾದ್ಮೇಲೆ ಬನ್ನಿ ಒಂದೇ ಬೈಟಲ್ಲಿ ತಿಂದು ಹೆಂಗಿದೆ ಅಂತ ಹೇಳೋಣ. ಆಕ್ಚುಲಿ ದಪ್ಪಕ್ಕಿ ಬಿರಿಯಾನಿ ತುಂಬಾ ಮಸಾಲೆ ಹಿಡಿದಿರ್ಬೋದು ಸೀರಿಯಸ್ಲಿ. ಬನ್ನಿ ತಿನ್ನೋಣ.
ಅಲ್ಟಿಮೇಟ್. ಆಕ್ಚುಲಿ ನಮ್ಮ ಮನೇಲಿ ಏನನ್ನೇ ಆಗ್ಲಿ, ಅಂದ್ರೆ ಪಲಾವು, ಟೊಮೆಟೊ ಬಾತ್ ಅದೇನೇ ಮಾಡಿದ್ರು ಅಷ್ಟೇ, ಟೇಸ್ಟ್ ನಮ್ಗೆ ಟೊಮೆಟೊ ಬಾತ್ ತರನೇ ಇದೆ. ಬನ್ನಿ, ಟ್ರೈ ಮಾಡೋಣ. ಆಕ್ಚುಲಿ ಮಸಾಲ ಒಂಚೂರು ಕಮ್ಮಿ ಆಯ್ತು ಅನ್ಸುತ್ತೆ ನನಗೆ, ಮಿಕ್ಕಿದೆಲ್ಲ ಪರವಾಗಿಲ್ಲ. ಬನ್ನಿ, ಇನ್ನೊಂದು ಬೈಟ್ ತಗೊಂಡು ನೆಕ್ಸ್ಟ್. ಅಂದ್ರೆ ದಪ್ಪ ಮಾಡೋದ್ರಿಂದ ಅಷ್ಟೊಂದು ಮಸಾಲೆ ನೋಡಿದಿಲ್ಲ, ಮಸಾಲೆ ತುಂಬಾನೇ ಹಿಡಿದೈತೆ ಅಂತ ಹೇಳಕ್ಕಾಗಲ್ಲ, ಅಷ್ಟ್ ಕಮ್ಮಿ ಆಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ನೋಡಿ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ತಲೆ ಮಾಂಸ ಮತ್ತೆ ಮುದ್ದೆ ತಗೊಂಡಿದೀವಿ. ಬನ್ನಿ, ಮುದ್ದೆ ಮುರಿದ್ಬಿಟ್ಟು ತಿಂದು ಟೇಸ್ಟ್ ನೋಡೋಣ. ಸೇವ್ ಜೊತೆ ಮುದ್ದೆ ಮಾತ್ರ ಅಲ್ಟಿ ಆಗಿದೆ, ಸಖತ್ತಾಗಿದೆ. ತಲೆ ಮಾಂಸ ಟ್ರೈ ಮಾಡ್ತಾ ಇದೀನಿ ಈಗ. ತಲೆ ಮಾಂಸ ಒಂದು ಪ್ಲೇಟಿಗೆ ಇಷ್ಟು ಕೊಡ್ತಾರೆ, ಜಾಸ್ತಿ ಕೊಡ್ತಾರೆ. ಬನ್ನಿ, ತಿಂದ್ಬಿಟ್ಟು ನೋಡೋಣ. ಹಂಗೆ ಬಾಯಿಗಿಟ್ರೆ ಕರ್ರಗ್ ಹೊರಟೋಗುತ್ತೆ. ಇನ್ನೊಂದ್ ಪೀಸ್ ಮುದ್ದೆ ತಗೊಂಡು, ಸಖತ್ತಾಗಿದೆ ಮಾತ್ರ. ಇನ್ನೊಂದ್ ಪೀಸ್ ಮುದ್ದೆ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಬೋಟಿ ಫ್ರೈ, ಶೇರ್ವಾ ಮತ್ತೆ ಪರೋಟ ತಗೊಂಡಿದೀವಿ. ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಬದಲು ತಿನ್ಬಿಟ್ಟು ಹೇಳೋಣ ಹೆಂಗಿದೆ ಅಂತ. ಪರೋಟ ಮಾತ್ರ ಬಿಸಿ ಬಿಸಿ ಇದೆ. ಆಕ್ಚುಲಿ ಬೈಟ್ ಮುರಿದ್ಬಿಟ್ಟು ಟೇಸ್ಟ್ ಮಾಡೋಣ, ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಬದಲು. ಆ ಸ್ಪೈಸಿನೆಸ್ ಇದೆಯಲ್ಲ, ನಿಮ್ಗೆ ನಾವೇ ರಪ್ಪನಂಗ್ ಹೊಡಿಯುತ್ತೆ ಸೀರಿಯಸ್ಲಿ. ಆಮೇಲೆ ಆಕ್ಚುಲಿ ಎಲ್ಲಾರ ಅಂಗಡಿ ನೋಡಿದೀನಿ ನಾನು, ಈ ಬೋಟಿನ ನೀಟಾಗಿ ತೊಳೆದಿರಲ್ಲ ಒಬ್ಬೊಬ್ರು. ಆಕ್ಚುಲಿ ನೀಟಾಗಿ ವಾಶ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ ಏನ್ ಹೇಳ್ಬೋದು. ಆಮೇಲೆ ಅದರ ಸ್ಪೈಸಿನೆಸ್ ಇದೆಯಲ್ಲ, ಖಾರ ಜಾಸ್ತಿನೂ ಇಲ್ಲ, ಕಮ್ಮಿ ಇಲ್ಲ, ಮಿಡಲ್ ಆಫ್ ಮೈಲ್ಡ್ ಆಗಿದೆ ಮಾತ್ರ ಸೀರಿಯಸ್ಲಿ. ಇನ್ನೊಂದು ಬೈಟ್, ಇನ್ನೊಂದು ಎರಡರಲ್ಲೂ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್.
ನೆಕ್ಸ್ಟ್ ಐಟಮ್ ತಿನ್ಬಿಟ್ಟು. ಈಗ ನಾವು ನೆಕ್ಸ್ಟ್ ಬಂದು ಮಟನ್ ಫ್ರೈ ಜೊತೆ ವೈಟ್ ರೈಸು ಮತ್ತೆ ಸೇರ್ವಾ ತಗೊಂಡಿದೀವಿ. ಆಕ್ಚುಲಿ ಬರೀ ಮಟನ್ ಫ್ರೈ ತೋರಿಸಿದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾವು ವೈಟ್ ರೈಸ್ ಜೊತೆ ಸೇರ್ವಾ ತಗೊಂಡಿರೋದು. ಫಸ್ಟ್ ಅನ್ನ ಸಾಂಬಾರ್ ತಿನ್ಬಿಟ್ಟು ಆಮೇಲೆ ಫ್ರೈಗೆ ಹೋಗೋಣ ಬನ್ನಿ. ಸೇರ್ವಾ ಜೊತೆ ವೈಟ್ ರೈಸ್ ಬಂದು ಒಳ್ಳೆ ಕಾಂಬಿನೇಷನ್ ಕೊಡ್ತಿದೆ. ಸೇರ್ವಾ ಆಕ್ಚುಲಿ ತುಂಬಾ ತುಂಬಾ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯ್ತು. ಹಂಗೆ ಒಂಚೂರು ಕಪ್ ತಗೊಂಡ್ಬಿಟ್ಟು ಕಲ್ಸ್ಬಿಟ್ಟು ತಿಂದ್ರೆ ಸಕ್ಕತ್ತಾಗಿರುತ್ತೆ ಗುರು. ಸೇರ್ಬಿ ಜೊತೆ ಮಾತ್ರ ಅನ್ನ ಸಕ್ಕತ್ತಾಗಿರುತ್ತೆ. ನಾವು ಟ್ರೈ ಮಾಡ್ತಾ ಇದ್ವಿ. ಆಮೇಲೆ ಈ ಕಡೆ ಬಂದು ಮಟನ್ ಫ್ರೈ ಇದೆ, ಬನ್ನಿ ಹಾಕೊಂಡು ಟೇಸ್ಟ್ ಮಾಡೋಣ. ಹಂಗೆ ಒಂದ್ ಎರಡೆರಡು ಪೀಸ್ ಹಾಕೊಂಡು ಟ್ರೈ ಮಾಡ್ಬಿಡೋಣ. ಮಟನ್ ಫ್ರೈ ತುಂಬಾ ಚೆನ್ನಾಗಿದೆ. ಮಟನ್ ಆಕ್ಚುಲಿ ಚೆನ್ನಾಗಿ ಬಂದಿದೆ. ಸಕ್ಕತ್ತಾಗಿದೆ ಮಾತ್ರ ಟೇಸ್ಟ್ ಬಂದು ಒಳ್ಳೆ ಮೈಲ್ಡ್ ಟೇಸ್ಟ್ ಕೊಡ್ತಿದೆ. ಅಂದ್ರೆ ಅಂತ ಫುಲ್ಲು ಜಾಸ್ತಿ ಓವರ್ ಟೇಸ್ಟ್ ಅಂತ ಹೇಳಕ್ಕಾಗಲ್ಲ, ಕಮ್ಮಿ ಟೇಸ್ಟ್ ಇದೆ ಅಂತ ಹೇಳಕ್ಕಾಗಲ್ಲ. ಮೈಲ್ಡ್ ಆಗಿದೆ, ಸಕ್ಕತ್ತಾಗಿದೆ ಮಾತ್ರ. ಒಂದ್ಸಲ ಟ್ರೈ ಮಾಡ್ಬೋದು. ಬನ್ನಿ, ಇದೆಲ್ಲ ಫಿನಿಶ್ ಮಾಡ್ಬಿಟ್ಟು ನೆಕ್ಸ್ಟ್ ಅಂಗಡಿ ಮಾಲೀಕರನ್ನ ಮಾತಾಡ್ಸ್ಬಿಟ್ಟು ಈ ವಿಡಿಯೋಗೆ ಒಂದು ಫುಲ್ ಸ್ಟಾಪ್ ಇಡೋಣ. ಸ್ನೇಹಿತರೆ, ಈಗ ನಾವು ಬಂದು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಬನ್ನಿ, ಈ ಹೋಟ್ಲನ್ನ ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ.
ಸರ್, ಇದೇ ಹೋಟ್ಲನ್ನ ಇಲ್ಲೇ ಇಡ್ಬೇಕು ಅಂತ ನಿಮ್ಗೆ ಯಾವ ತರ ಫೀಲ್ ಆಗ್ತು ಮತ್ತೆ ಏನ್ ಕಿಟ್ಟಿದ್ದೀರಾ?
ಹೋಟೆಲ್ ಅಂದ್ರೆ ಜೀವನ ಮಾಡ್ಬೇಕಲ್ಲ. ಜೀವನ ಮಾಡಿ ಜೀವನದಲ್ಲಿ ಬೆಂಗಳೂರಿಗೆ ಬಂದು ಬಂದು ಎರಡು ಕಾಸು ಸಂಪಾದನೆ ಮಾಡ್ಬೇಕು, ಬದುಕ್ಬೇಕು ಹೋಟೆಲ್.
ಅಂದ್ರೆ ನಿಮ್ಮೂರು ಇದಲ್ಲ?
ನಮ್ಮೂರು ಬಂದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕು ಕಲ್ಲಂಬಿ ಗ್ರಾಮ.
ಅಂದ್ರೆ ಅಲ್ಲಿಂದ ಬಂದು ಇಲ್ಲಿ ಹೋಟ್ಲ್ ಇಟ್ಟಿದ್ದೀರಾ?
ಹೌದು, ಹೋಟೆಲ್ ಇದೆ.
ಅಂದ್ರೆ ಸರ್, ಅಂದ್ರೆ ಇಲ್ಲಿ ಮಿಡಲ್ ಕ್ಲಾಸ್ ಜನ ಆಗ್ಲಿ ಯಾರನ್ನ ಒಬ್ರು ಬಂದು ಇಲ್ಲಿ ಊಟ ಮಾಡ್ಬೇಕು ಅಂದ್ರೆ ಏನ್ ರೀಸನ್ ಹೇಳ್ಬೇಕು? ಅಂದ್ರೆ ನಿಮ್ದ್ರಲ್ಲಿ ಏನ್ ಫೇಮಸ್ ಅದೆಲ್ಲ ಹೇಳಿ ತಿಳ್ಸ್ಕೊಡಿ.
ನಮ್ಗೆ ಡೈಲಿ ಮೇನ್ ಫೇಮಸ್ ಅಂದ್ರೆ ಇಡ್ಲಿ ಕಾಲ್ ಸೂಪು. ಇಡ್ಲಿ ಮತ್ತೆ ಕಾಲ್ ಸೂಪ್, ಮಲ್ಲಿಗೆ ಇಡ್ಲಿ. ಪ್ರತಿ ದಿವಸ ಬೆಳಗ್ಗೆ ಒಂದು 8 ಗಂಟೆ, 7:30ರಿಂದ 8 ಗಂಟೆ ರೆಡಿ ಆಗುತ್ತೆ. ಸಂಡೇ 6:30 7 ಗಂಟೆ ರೆಡಿ ಆಗುತ್ತೆ.
ಬೆಳಗಿನ ಜಾವ?
ಬೆಳಿಗ್ಗೆ ಬೆಳಿಗ್ಗೆ. ಅದು ತುಂಬಾ ಫೇಮಸ್ ಇಡ್ಲಿ ಕಾಲ್ ಸೂಪ್. ಮತ್ತೆ ಬೇರೆ ಎಲ್ಲ ಚಿಕನ್, ಮಟನ್, ಬೋಟಿ, ತಲೆ ಮಾಂಸ, ಮುದ್ದೆ, ಪರೋಟ ಅದೆಲ್ಲ ಮಾಮೂಲಿ ಡೈಲಿ ಇದ್ದೇ ಇರುತ್ತೆ ಅದು.
ಅಂದ್ರೆ ಬೇರೆ ಬೇರೆ ಹೋಟ್ಲಲ್ಲಿ ಒಂದೊಂದ್ ದಿವಸ ಇರುತ್ತೆ, ನಿಮ್ಮ ಹೋಟ್ಲಲ್ಲಿ ಡೈಲಿ ಕಾಲ್ ಸೂಪು ಇಡ್ಲಿ ಸಿಗುತ್ತೆ?
ಹೌದು, ಡೈಲಿ ಮಾಡ್ತೀವಿ ನಾವು.
ಕಾಲ್ ಸೂಪು ಮಲ್ಗೆ ಇಡ್ಲಿ.
ಮಲ್ಲಿಗೆ ಇಡ್ಲಿ, ಕಾಲ್ ಸೂಪ್.
ಹಾ ಸರ್, ಆಮೇಲೆ ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದ್ರೆ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗಿ ಎಷ್ಟು ರೂಪಾಯಿ ಎಂಡ್ ಆಗುತ್ತೆ ಅನ್ನೋದು.
ಇಡ್ಲಿ ಕಾಲ್ ಸೂಪು ಸೆಟ್ ತಗೊಂಡ್ರೆ 130. ಬರೀ ಕಾಲ್ ಸೂಪ್ ಆದ್ರೆ 100 ರೂಪಾಯಿ. ಎರಡು ಇಡ್ಲಿ 30. ಇದ್ನ ಕಾಲ್ ಸೂಪು ಮತ್ತೆ ಒಂದು ಲೋಟ ಅಲ್ಲ, ಒಂದು ಕಾಲು ಒಂದು ಸೂಪು ಬರುತ್ತೆ. 100 ರೂಪಾಯಿ. ಟೋಟಲಿ ಒಂದ್ ಸೆಟ್ 130.
ನಾನು ಹೇಳಿದ್ ನಿಮ್ಗೆ, ಈಗ ನಾವು ಇಡ್ಲಿ ತಗೊಂತೀವಿ ಅನ್ಕೊಳ್ರಿ, 25 ರೂಪಾಯಿ ಇರುತ್ತೆ.
30.
30 ರೂಪಾಯಿ ಇರುತ್ತೆ.
ಹೌದು.
30 ರೂಪಾಯಿಗೆ ನಿಮ್ಮ ಅಂಗಡಿ ಸ್ಟಾರ್ಟ್ ಆಗಿ 100ರಿಂದ 150 ರೂಪಾಯಿಗೆ ಎಂಡ್ ಆಗುತ್ತೆ ಅನ್ಕೊಳ್ಳಿ. ಆ ತರ ಎಂಡ್ ಯಾವಾಗ, ಎಂಡ್ ಎಷ್ಟಲ್ಲಿದೆ ಅಂತ ಪ್ರೈಸ್?
ಎಂಡು 200 ರೂಪಾಯಿ ಒಂದು ಪ್ಲೇಟ್ ಮಟನ್, ಅದೇ ಲಾಸ್ಟ್.
200 ರೂಪಾಯಿ ಲಾಸ್ಟ್. 200 ರೂಪಾಯಿ ಮೇಲೆ ನಿಮ್ಮ ಅಂಗಡಿಲಿ ಏನು ಸಿಗಲ್ಲ.
ಅಷ್ಟೇ.
ಅದಾದ್ಮೇಲೆ ಸರ್, ಅಂಗಡಿ ಲೊಕೇಶನ್ ನಮ್ಗೆ ತಿಳಿಸ್ಕೊಡ್ತೀರಾ?
ಲಕ್ಷ್ಮೀ ವೆಂಕಟೇಶ್ವರ ಹಿಂದೂ ಮಿಲಿಟರಿ ಹೋಟೆಲ್, ನೆಲಗದರಲ್ಲಿ ಮೇನ್ ರೋಡ್, ರುಕ್ಮಿಣಿ ನಗರ, ಬೆಲ್ಮಾರ್ ಎಸ್ಟೇಟ್ ಆಪೋಸಿಟ್.
ಅಲ್ಲಿರುತ್ತೆ.
ಅಲ್ಲಿ ಇರುತ್ತೆ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಬೆಳಗ್ಗೆ ಭಾನುವಾರ ಹೋಗ್ತಾರೆ, 6:30ಗೆಲ್ಲ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಮಾಮೂಲಿ ರೆಗ್ಯುಲರ್ ಟೈಮ್. ಸರ್, ಸೋಮವಾರ ಓಪನ್ ಇದೆಯಾ ಹಾಗೆ?
ಇಲ್ಲ ಸರ್, ಸೋಮವಾರ ಸಹ ಫುಲ್ ರಜೆ ಇರುತ್ತೆ ಸರ್.
ಸೋಮವಾರ ಯಾವಾಗ್ಲೂ ರಜಾ?
ಯಾವಾಗ್ಲೂ ಸೋಮವಾರ ಹೋಟೆಲ್ ರಜೆ ಇರುತ್ತೆ. ಮತ್ತೆ ಮಂಗಳವಾರದಿಂದ ಭಾನುವಾರದವರೆಗೂ ಹಂಗೆ ಕಂಟಿನ್ಯೂ ಇರುತ್ತೆ. ಸೋಮವಾರ ಸಹ ರಜೆ ಇರುತ್ತೆ.
ಸೋಮವಾರ ಒಂದ್ಸ ರಜಾ.
ಹೌದು.
ಅದಾದ್ಮೇಲೆ ಸರ್, ಹಬ್ಬಕ್ಕೆ ಏನೋ ರಜಾ ಮಾಡಿ?
ಆ ಹಬ್ಬಗಳಿಗೆಲ್ಲ ಮಾಮೂಲಿ ರಜೆ ಇರುತ್ತೆ ಸರ್. ಪ್ರತಿಯೊಂದು ಹಬ್ಬದಲ್ಲೂ ರಜೆ ಮಾಡ್ತೀವಿ.
ಪ್ರತಿಯೊಂದು ಹಬ್ಬದಲ್ಲಿ?
ಹೌದು ಸರ್.
ಇನ್ನೆಲ್ಲೂ ಸೆಂಟ್ರಲ್ ಏನ್ ರಜೆ ಇರಲ್ಲ?
ಸೆಂಟ್ರಲ್ ಯಾವತ್ತೂ ರಜೆ ಇರಲ್ಲ.
ನೋಡಲ್ಲ ಸ್ನೇಹಿತರೆ, ಪ್ರತಿ ಒಂದ್ ದಿನನೂ ಇರುತ್ತೆ. ಅದಾದ್ಮೇಲೆ ಬೆಳಗ್ಗೆ 6:30ಯಿಂದ ಹಿಡಿದು ನೈಟು ಒಂದ್ 10, 10:30, 12 ಗಂಟೆ ಇಲ್ಲ 11 ಗಂಟೆವರೆಗೂ ಸಿಗುತ್ತೆ. ಬನ್ನಿ, ನೀವು ಟ್ರೈ ಮಾಡಿ ಅಂತ ಕೇಳ್ಕೊಂತೀನಿ. ನನಗಂತೂ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ನನಗೆ ಹೇಳ್ಬೇಕು ಅಂದ್ರೆ, ಬಿರಿಯಾನಿ ಒಂಚೂರು ನಂಗೊಂಚೂರು ಡಲ್ ಆಯ್ತು. ಅದ್ ಬಿಟ್ಟು ಇನ್ನೆಲ್ಲ ನಂಗೆ ಸಖತ್ತಾಗಿ ಇಷ್ಟ ಆಯ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.